ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಭೂಗೋಳಶಾಸ್ತ್ರದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಶಿವಾಲಿಕ್ ಬೆಟ್ಟಗಳನ್ನು ಡ್ಯಾಶ್ ಎಂದು ಕರೆಯುವರು. ಸರಿಯಾದ ಉತ್ತರ ಮಿಶ್ಮಿ ಅಥವಾ ಹಿಮಾಲಯದ ಪಾದಬೆಟ್ಟಗಳು ಎಂದು ಕರೆಯುವರು. ನೋಡಿ, ಮಿಶ್ಮಿ ಅಥವಾ ಹಿಮಾಲಯದ ಪಾದಬೆಟ್ಟಗಳು ಎಂದು ಕರೆಯುವರು. ಎರಡನೇ ಪ್ರಶ್ನೆ, ತ್ರಿಕೋನಾಕಾರದಲ್ಲಿರುವ ಪ್ರಸ್ಥಭೂಮಿ ಯಾವುದು? ಸರಿಯಾದ ಉತ್ತರ ಪರ್ಯಾಯ ಪ್ರಸ್ಥಭೂಮಿ. ಯಾವುದು? ಪರ್ಯಾಯ ಪ್ರಸ್ಥಭೂಮಿ. ಮೂರನೇ ಪ್ರಶ್ನೆ, ಭಾರತದ ಒಟ್ಟು ಕರಾವಳಿ ಉದ್ದ ಎಷ್ಟು? ಸರಿಯಾದ ಉತ್ತರ 7516 ಕಿಲೋಮೀಟರ್. ನೋಡಿ, 7516.6 ಕಿಲೋಮೀಟರ್ ಆಗಿರುವಂಥದ್ದು. ಇದು ದ್ವೀಪಗಳನ್ನ ಪರಿಗಣನೆ ಮಾಡಿದಾಗ, ನೋಡಿ, ದ್ವೀಪಗಳನ್ನ ಪರಿಗಣನೆ ಮಾಡಿದಾಗ 7516 ಕಿಲೋಮೀಟರ್ ಆಗಿರುವಂಥದ್ದು. ನೋಡಿ, ನಂತರ ವಿದ್ಯಾರ್ಥಿಗಳೇ, ಈ ಒಂದು ಎಕ್ಸಲೆಂಟ್ ಇತಿಹಾಸ ವಿದ್ಯಾರ್ಥಿಗಳೇ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. ವಿಲೇಜ್ ಅಕೌಂಟೆಂಟ್ ಆಗಿರಬಹುದು, KAS ಆಗಿರ್ಬೋದು, PDO ಆಗಿರ್ಬೋದು, PC, PS, FDA, SDA, ನಮ್ಮ KAS mains ವರ್ಗು ಉಪಯುಕ್ತವಾಗುವಂತಹ ಏಕೈಕ ಪುಸ್ತಕ. ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ಅಮೆಜಾನ್, ಫ್ಲಿಪ್ಕಾರ್ಟ್ಗಳಲ್ಲಿ ಎಲ್ಲಾ ಕಡೆ, KPSC Vani, Ujwal academy, Navakarnataka, Sapna book house, Dharwad, ಹೀಗೆ ಎಲ್ಲ ಕಡೆ ದೊರೆಯುತ್ತೆ. ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ, ಎಲ್ಲ ಆನ್ಲೈನ್ ನಲ್ಲಿ ದೊರೆಯುತ್ತೆ. ನೀವು ಕೊಂಡು ಅಧ್ಯಯನ ಮಾಡಿ ಅಂತ ಹೇಳ್ತಾ, ನಂತರ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಭಾರತದ ಅತಿ ಉದ್ದವಾದ ಕರಾವಳಿ ತೀರ ಪ್ರದೇಶ ಯಾವುದು? ಸರಿಯಾದ ಉತ್ತರ ಕೋರಮಂಡಲ ತೀರ. ನೋಡಿ, ಕೋರಮಂಡಲ ತೀರ. ನಂತರ ಐದನೇ ಪ್ರಶ್ನೆ, ಜಗತ್ತಿನಲ್ಲಿ ಅತಿ ಉದ್ದದ ಕರಾವಳಿ ತೀರ ಹೊಂದಿದ ದೇಶ ಯಾವುದು? ಸರಿಯಾದ ಉತ್ತರ ಕೆನಡಾ. ಕೆನಡಾ ಇದು 20,20,080 ಕಿಲೋಮೀಟರ್ ಹೊಂದಿರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ಕೆನಡಾ ಅತಿ ಉದ್ದವಾದಂತಹ ಕರಾವಳಿ ತೀರವನ್ನ ಹೊಂದಿರುವಂತಹ ದೇಶವಾಗಿರುವಂತದ್ದು. ಆರನೇ ಪ್ರಶ್ನೆ, ಏಷ್ಯಾದ ಅತಿದೊಡ್ಡ ಗುಹೆ ಯಾವುದು? ಸರಿಯಾದ ಉತ್ತರ ಸಿಜೋ ಗುಹೆ. ಸಿಜೋ ಗುಹೆ ಮೇಘಾಲಯದಲ್ಲಿದೆ, ಮೇಘಾಲಯದಲ್ಲಿ ಇರುವಂತದ್ದು. ನಂತರ ಏಳನೇ ಪ್ರಶ್ನೆ, ತಮಿಳುನಾಡಿನ ಕೊಡೈಕೆನಾಲ್ ಪ್ರವಾಸಿ ತಾಣದ ಬಳಿ ಕಂಡುಬರುವ ಬೆಟ್ಟಗಳು ಯಾವುವು? ಸರಿಯಾದ ಉತ್ತರ ಪಳನಿ ಬೆಟ್ಟಗಳು, ಪಳನಿ ಬೆಟ್ಟಗಳು. ಎಂಟನೇ ಪ್ರಶ್ನೆ, ಹಿಮಾಲಯ ಪರ್ವತಕ್ಕೆ ಪರ್ವತಗಳು ಎಂದು ಕರೆಯುವರು. ಹಿಮಾಲಯ ಪರ್ವತಕ್ಕೆ ಡ್ಯಾಶ್ ಪರ್ವತಗಳೆಂದು ಕರೆಯುವರು. ಸರಿಯಾದ ಉತ್ತರ ಮಡಿಕೆ ಪರ್ವತಗಳು, ಮಡಿಕೆ ಪರ್ವತಗಳು ಎಂದು ಕರೆಯುವರು. ಒಂಬತ್ತನೇ ಪ್ರಶ್ನೆ, ಭೂ ಆವೃತವಾಗಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಬಿಹಾರ್ ರಾಜ್ಯ, ಬಿಹಾರ್ ರಾಜ್ಯ ಆಗಿರುವಂತದ್ದು. ನಂತರ 10ನೇ ಪ್ರಶ್ನೆ, ಪ್ರಪಂಚದ ಅತಿ ಎತ್ತರದ ಪರ್ವತ ಯಾವುದು? ಸರಿಯಾದ ಉತ್ತರ ಮೌಂಟ್ ಎವರೆಸ್ಟ್ ಪರ್ವತ, ಮೌಂಟ್ ಎವರೆಸ್ಟ್ ಪರ್ವತ. 11ನೇ ಪ್ರಶ್ನೆ, ಹಿಮಾಲಯ ಪರ್ವತಗಳು ನಿರ್ಮಾಣವಾದ ಕಾಲ ಯಾವುದು? ಸರಿಯಾದ ಉತ್ತರ ಟರ್ಷರಿ ಯುಗ, ಟರ್ಷರಿ ಯುಗ. 12ನೇ ಪ್ರಶ್ನೆ, ಮಿಜೋ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಸರಿಯಾದ ಉತ್ತರ ಬ್ಲೂ ಮೌಂಟೇನ್, ಬ್ಲೂ ಮೌಂಟೇನ್ ಆಗಿರುವಂತದ್ದು.
ನಂತರ 13ನೇ ಪ್ರಶ್ನೆ, ಭಾರತದ ಅತಿ ಕಡಿಮೆ ಉದ್ದವಾದ ಕರಾವಳಿ ತೀರವನ್ನು ಹೊಂದಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಗೋವಾ ರಾಜ್ಯ, ಗೋವಾ ರಾಜ್ಯ. 14ನೇ ಪ್ರಶ್ನೆ, ದಂಡಕಾರಣ್ಯ ಪ್ರಸ್ಥಭೂಮಿ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಛತ್ತೀಸ್ಗಢ, ಛತ್ತೀಸ್ಗಢ. 15ನೇ ಪ್ರಶ್ನೆ, ದಖನ್ ಪ್ರಸ್ಥಭೂಮಿಯು ಹೊಂದಿರುವ ಪ್ರಧಾನ ಶಿಲೆ ಯಾವುದು? ಸರಿಯಾದ ಉತ್ತರ ಬಸಾಲ್ಟ್, ಬಸಾಲ್ಟ್ ಶಿಲೆಯಾಗಿರುವಂಥದ್ದು. 16ನೇ ಪ್ರಶ್ನೆ, ಬಿಳಿಗಿರಿ ರಂಗನ ಬೆಟ್ಟ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನಲ್ಲಿರುವಂಥದ್ದು. 17ನೇ ಪ್ರಶ್ನೆ, ಭಾರತದ ಮೊದಲ ಪಕ್ಷಿಧಾಮ ಯಾವುದು? ಸರಿಯಾದ ಉತ್ತರ ವೇದಂಗಳ, ತಮಿಳುನಾಡು, ವೇದಂಗಳ, ತಮಿಳುನಾಡು. 18ನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಗರಿಷ್ಠ ಮಳೆಯನ್ನು ಪಡೆಯುವುದು? ಸರಿಯಾದ ಉತ್ತರ ಮೇಘಾಲಯ, ಮೇಘಾಲಯ ರಾಜ್ಯ. ನಂತರ 19ನೇ ಪ್ರಶ್ನೆ, ಪಶ್ಚಿಮ ಘಟ್ಟಗಳ ಪೂರ್ವ ಭಾಗದಲ್ಲಿ ಆಗುವ ಮಳೆ ಯಾವುದು? ಸರಿಯಾದ ಉತ್ತರ ಸಾಮಾನ್ಯ ಮಳೆ, ಸಾಮಾನ್ಯ ಮಳೆ. 20ನೇ ಪ್ರಶ್ನೆ, ಖಾರಿಫ್ ಅವಧಿಯಲ್ಲಿ ಗಂಗಾ ನದಿ ಪ್ರದೇಶದಲ್ಲಿ ಮಳೆಯು ಡ್ಯಾಶ್. ಸರಿಯಾದ ಉತ್ತರ ಪೂರ್ವಮುಖವಾಗಿ ಹರಡುತ್ತದೆ, ಪೂರ್ವಮುಖವಾಗಿ ಹರಡುವಂಥದ್ದು. ನೋಡಿ ವಿದ್ಯಾರ್ಥಿಗಳೇ, ನಂತರ ನೋಡಿ ಎಕ್ಸಲೆಂಟ್ ಇತಿಹಾಸ ನಮ್ಮ ಎಲ್ಲ ಪರೀಕ್ಷೆಗಳಿಗೆ ಅಪ್ಡೇಟ್ ಆಗಿರುವಂಥದ್ದು. ಇನ್ನು 2-3 ವರ್ಷಗಳ ಕಾಲ ಯಾವುದೇ ಅಪ್ಡೇಟ್ ಬೇಕಿಲ್ಲ, ಅಷ್ಟು ಅಪ್ಡೇಟ್ ಆಗಿರುವಂತಹ ಸೆಕೆಂಡ್ ಎಡಿಷನ್ ವಿದ್ಯಾರ್ಥಿಗಳೇ. ನೀವು ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಪುಸ್ತಕ ಮಳಿಗೆಗಳಲ್ಲಿ ಕೊಂಡು ಅಧ್ಯಯನ ಮಾಡಬಹುದು ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.